ನಮಸ್ಕಾರ. ಇವತ್ತು ಹಿಂದೂ ಗಣಪತಿ ಇವತ್ತೇನು ಭಕ್ತಾದಿಗಳು ಹಾಗೂ ನಮ್ಮ ಹಿಂದೂ ಗಣಪತಿಯ ನಮ್ಮ ಎಲ್ಲ ಸಂಘಟಕರು ಎಲ್ಲರೂ ಇವತ್ತು ಪ್ರೆಸ್ ಮೀಟ್ ಕರೆಯ ಉದ್ದೇಶ ಏನಪ್ಪಾ ಅಂದ್ರೆ, ಏನು 8 ವರ್ಷ ಸತತ ಗಣೇಶ ಉತ್ಸವ ಪ್ರತಿ ವರ್ಷನೂ ಮಾಡೋ ತರಾನೇ 9ನೇ ವರ್ಷನೂ ಮಾಡಬೇಕು ಅದ್ದೂರಾಗಿ ಅಂತ ನಮ್ಮ ಎಲ್ಲ ಇಡೀ ನಮ್ಮ ತಾಲೂಕಿನ ಜನನೂ ಕಾಯ್ತಾ ಇತ್ತು. ನಾವು ಸಹ ಹಿಂದೂ ಮಹಾಗಣಪತಿಯರು ಸಹ ಉತ್ಸಾಹದಿಂದ ಬಹಳ ಕಾತರದಿಂದ ಇದ್ವಿ. ಏನೋ ಒಂದು ಸ್ಟೇಟ್ ಗೌರ್ಮೆಂಟ್ ಇಂದ ಒಂದು ಅಡೆತಡೆಯಿಂದ ಏನೋ ಒಂದು ಎಲ್ಲ ಸ್ಟೇಟ್ ನಲ್ಲಿ ಏನ್ ನಡೆಯುತ್ತೆ ಅದೇ ತರ ನಾವು ಮಾಡ್ಬೇಕಂತ ನಮ್ಮ ಆಸೆ ತರ ಇತ್ತು. ಈಗ ಏನು ನಾವು ಮುಂದಿರೋ ಪರಿಸ್ಥಿತಿ ಏನಪ್ಪಾ ಅಂದ್ರೆ, ಡಿಜೆ ಮಾಡಬಾರ್ದು ಅಂತಂದು ನಮ್ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮತ್ತು ಹೋಮ್ ಮಿನಿಸ್ಟರ್ ಆದೇಶ ಮಾಡಿರೋದ್ರಿಂದ ನಮಗೆ ನಾವು 13ನೇ ತಾರೀಕು ನಾವು ಘೋಷಣೆ ಮಾಡಿದ್ವಿ. 13ನೇ ತಾರೀಕು ನಾವು ಅದ್ದೂರಿ ಮಾಡ್ಬೇಕು ನಮ್ಮ ಹಿಂದೂ ಗಣಪತಿ ನಮ್ಮ ಏನ್ ನಮ್ಮ ಸಿರದಲ್ಲಿ ಅಂತ ನಾವೆಲ್ಲ ಉತ್ಸಾಹದಿಂದ ಎಲ್ಲ ಕಾತರದಿಂದ ನಾವು ರೆಡಿ ಮಾಡ್ಕೊಂಡಿದ್ವಿ. ಇವತ್ತು ಏನೋ ಗೋರ್ಮೆಂಟಿನ ಒತ್ತಡ, ಆ ಒತ್ತಡದಿಂದ ನಮಗೂ ಸಹ ಪೊಲೀಸ್ನ ಪಾಪ ಅವರು ನಮಗೆ ಬೆಂಬಲ ಕೊಟ್ಟಿದ್ದಾರೆ, ಅವ್ರಿಗೂ ಸಹ ಒತ್ತಡ ಇದೆ. ಹಾಗಾಗಿ ಅವರು ಸಹ ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಅವರಿಗೂ ನಾವು ಸ್ಪಂದಿಸ್ಬೇಕು. ಹಾಗಾಗಿ ನಾವು ಈ 13 ನಂತರ ನಾವು ಮಾಡ್ಬೇಕು ಅಂತಂದು ನಾವು ಎಲ್ಲ ನಮ್ಮ ನಮ್ಮ ಸಂಘದಿಂದ, ನಾವು ಹಿಂದೂ ಮಹಾಗಣಪತಿ ಸಂಘದಿಂದ ನಾವು ಮುಂದಿನ ದಿನಾಂಕ ಮುಂದೆ ಏನು 13 ಕಳೆದ ನಂತರ ಹೇಳ್ಬೇಕಂತಂದು ನಾವೆಲ್ಲರೂ ಮಾತಾಡ್ಕೊಂಡು ನಾವು ಈ ಹಿಂದೂ ಮಹಾಗಣಪತಿ ಅದ್ದೂರು ಮಾಡ್ಲೇಬೇಕು. ಯಾಕಂದ್ರೆ ವಾದ್ಯಗೋಷ್ಠಿಗಳು ಕಳಿಸ್ಬೇಕು, ವಾದ್ಯಗೋಷ್ಠಿಗಳ ನಾವು ಯಾವ್ದು ಏರ್ಪಾಟ್ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಪ್ರತಿ ಫಸ್ಟ್ ಇಂದ ಹಿಡಿದು 8ನೇ ವರ್ಷ ಪ್ರತಿ ಡಿಜೆ ಮುಖಾಂತರ ನಾವು ಗಣೇಶನ್ ತಗೊಂಡೋಗಿ ಅದ್ದೂರಾಗಿ ಬಿಡ್ತಾ ಇದ್ವಿ. ಹಾಗಾಗಿ ಈಗ ಅಡೆತಡೆ ಇರೋದ್ರಿಂದ ನಾವು ವಾದ್ಯಗಳನ್ನು ಹೇಳ್ಬೇಕಾದ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಮುಂದಿನ ಡೇಟ್ ನಾವೆಲ್ಲರೂ ಒಮ್ಮತದಿಂದ 13 ನಂತರ ನಾವು ತಿಳಿಸ್ತೀವಿ ನಿಮಗೆ. ಮತ್ತೆ ಇದೇ ತರ ಪ್ರೆಸ್ ಮೀಟ್ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಮುಖಾಂತರನೇ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ನಮ್ಮ ವಿಚಾರ ತಿಳಿಸ್ಬೇಕಂತ ನಾವು ಎಲ್ಲರೂ ಒಗ್ಗಟ್ಟಿಂದ ಹೇಳ್ತಾ ಇದೀವಿ. ಎಲ್ಲರಿಗೂ ನಮಸ್ಕಾರ.